ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ವೈಶಾಖ ಶುದ್ಧ ಪೂರ್ಣಿಮೆ, ವ್ಯಾಸ ಪೂರ್ಣಿಮೆ. ವರ್ಷದಲ್ಲಿ ಬರ್ತಕ್ಕಂಥ ಮೂರು ವ್ಯಾಸ ಪೂರ್ಣಿಮೆಗಳಲ್ಲಿ ಇದು ಮೊದಲನೆಯದು. ಈ ದಿನ ನಾವು ಭಕ್ತಿಯಿಂದ ವೇದವ್ಯಾಸ ದೇವರ ಸ್ತೋತ್ರ ಆರಾಧನೆಯನ್ನು ಮಾಡಬೇಕು. ಪ್ರತ್ಯಕ್ಷ ಗುರುಗಳಲ್ಲಿ ವ್ಯಾಸ ಪೂಜೆ ಮಾಡಿದ್ರೆ ಇನ್ನೂ ಹೆಚ್ಚು ವಿಶೇಷ. ಮತ್ತು ಒಬ್ಬ ಬ್ರಾಹ್ಮಣನನ್ನು ಕರೆದು ದೇವರಿಗೆ ನಿವೇದನೆ ಮಾಡಿರ್ತಕ್ಕಂಥ ಹೆಸರುಬೇಳೆ, ಕೋಸಂಬರಿ ಮತ್ತು ಪಾನಕವನ್ನು, ವಸ್ತ್ರವನ್ನು ನಮ್ಮ ಶಕ್ತಿಯ ಅನುಸಾರ ದಾನವಾಗಿ ಕೊಡಬಹುದು. ಇನ್ನು ನಾಳೆ ವಿಶೇಷವಾಗಿ ಕೂರ್ಮ ಜಯಂತಿ. ಕೂರ್ಮ ಜಯಂತಿಯ ಆಚರಣೆಯನ್ನು ಪ್ರತಿಯೊಬ್ಬರೂ ಮಾಡಬೇಕು. ದಶಾವತಾರಗಳ ಜಯಂತಿಯನ್ನು ಅವಶ್ಯವಾಗಿ ಪ್ರತಿಯೊಬ್ಬರೂ ಮಾಡಲೇಬೇಕಾಗಿದೆ. ಇದು ಎರಡನೇ ಅವತಾರ ಕೂರ್ಮ ಅವತಾರ. ಈ ಜಯಂತಿಯನ್ನು ವೈಶಾಖ ಮಾಸದ ಶುಕ್ಲ ಪಕ್ಷದ ಪೂರ್ಣಿಮೆ ದಿನ ಆಚರಣೆ ಮಾಡಬೇಕು. ಬೆಳಗ್ಗೆ ಎದ್ದ ಕೂಡಲೇ ನಾವು ಭಗವಂತನನ್ನು ಪ್ರಾರ್ಥ್ ನೋಡ್ತಾ ಪ್ರಾರ್ಥನೆ ಮಾಡ್ತಾ ಅನುಸಂಧಾನ ಮಾಡಬೇಕು. ಬಂಗಾರದ ಮಂದರ ಪರ್ವತವನ್ನು ಬೆನ್ನಿನಲ್ಲಿ ಧರಿಸಿದ ಹಸನ್ಮುಖಿಯಾದ ಕೂರ್ಮರೂಪಿಯಾದ ಭಗವಂತನ ಧ್ಯಾನವನ್ನು ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿ ಹೃದಯದಲ್ಲಿ ಈ ರೀತಿಯಾಗಿ ನಾವು ಚಿತ್ರಣವನ್ನು ಮಾಡಿಕೊಳ್ಬೇಕು. ಮತ್ತು ಭಗವಂತನಿಗೆ, ಕೂರ್ಮರೂಪಿಯಾದ ಭಗವಂತನಿಗೆ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಅವಶ್ಯವಾಗಿ ಕ್ಷೀರಾಭಿಷೇಕವನ್ನು ಮಾಡಬೇಕು. ಕೂರ್ಮರೂಪಿ ಪರಮಾತ್ಮನಿಗೆ ಕ್ಷೀರಾಭಿಷೇಕ ತುಂಬ ಇಷ್ಟ ಅಂತೆ. ಯಾರು ಕ್ಷೀರಾಭಿಷೇಕ ಮಾಡ್ತಾರೋ ಅವರಿಗೆ ವಿಶೇಷ ಸಂಪತ್ತು ದೊರಕತ್ತೆ. ಯಾರು ಸಂಪತ್ತನ್ನು ಅಪೇಕ್ಷೆ ಮಾಡ್ತಾರೆ ಈ ದಿನ ಅವ ಅವಶ್ಯವಾಗಿ ನೀವು ಕ್ಷೀರಾಭಿಷೇಕವನ್ನು ಮಾಡಿ. ಅಂದರೆ ಈ ಸಂದರ್ಭದಲ್ಲಿ ಕ್ಷೀರ ಸಮುದ್ರದ ಕ್ಷೀರವನ್ನು ಸ್ಮರಣೆ ಮಾಡ್ತಾ ಈ ಸಂಪೂರ್ಣ ಕ್ಷೀರ ಸಮುದ್ರದಲ್ಲಿ ಎಷ್ಟು ಹಾಲಿದೆ ಅಷ್ಟು ಹಾಲನ್ನು ಲಕ್ಷ್ಮೀದೇವಿ ಅಭಿಷೇಕ ಮಾಡ್ತೀಯಾಳೆ, ಕೂರ್ಮರೂಪಿ ಭಗವಂತನಿಗೆ ಅಭಿಷೇಕ ಮಾಡ್ತಾ ಇದ್ದಾಳೆ ಅಂತ ಚಿಂತನೆ ಮಾಡಿ ನಾವು ಹಾಲನ್ನು ಅಭಿಷೇಕ ಮಾಡೋದ್ರಿಂದ ವಿಶೇಷವಾದ ಸಂಪತ್ತು ನಮಗೆ ದೊರಕತ್ತೆ. ಆನಂತರ ನೈವೇದ್ಯಗಳನ್ನು ಮಾಡಬಹುದು ನಮ್ಮ ಶಕ್ತಿಯ ಅನುಸಾರ. ಆನಂತರ ಕೂರ್ಮರೂಪಿ ಪರಮಾತ್ಮನ ಅನುಗ್ರಹವನ್ನು ಪ್ರಾರ್ಥನೆ ಮಾಡಬೇಕು. ಕೂರ್ಮೋ ಹರಿರ್ಮಾಂ ನಿರಯಾದ ಶೇಷಾತ್. ಇಹಲೋಕದಲ್ಲಿ ಪರಲೋಕದಲ್ಲಿ ಅನುಭವಿಸಬೇಕಾದ ಎಲ್ಲ ಬಗೆಯ ನರಕಗಳಿಂದ ನನ್ನನ್ನು ಪಾರು ಮಾಡು, ನಿರಂತರ ವೇದಾಂತದ ಅಧ್ಯಯನ ನಡೆಯುವಂತೆ ಅನುಗ್ರಹಿಸು, ಮೋಕ್ಷ ಮಾರ್ಗವನ್ನು ಕರುಣಿಸು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಬೇಕು. ಇದರಿಂದ ಭಗವಂತನ ವಿಶೇಷ ಅನುಗ್ರಹ ನಮಗೆ ಆಗತ್ತೆ. ಆನಂತರ ಕ್ಷೀರ ಹೇಗೆ ಬ ಕೂರ್ಮರೂಪಿ ಪರಮಾತ್ಮನಿಗೆ ಕ್ಷೀರಾಭಿಷೇಕ ಇಷ್ಟನೋ ಹಾಗೆ ಸುವರ್ಣದಾನ ತುಂಬ ಇಷ್ಟ. ಯಾರು ತಮಗೆ ಏನು ಈ ನಮ್ಮ ಈ ದಿ ವರ್ಷದಲ್ಲಿ ಅಥವಾ ಈ ನಮಗೆ ಆಸೆ ಏನಿದೆ, ನಮಗೆ ಏನು ಅವಶ್ಯಕತೆ ಇದೆ, ಅದನ್ನು ಪೂರೈಸ್ಕೊಳ್ಳೋಕ್ಕಾಗಿಲ್ಲ ಅಂತಹವರು ನಾಳೆ ಸುವರ್ಣವನ್ನು ನಮ್ಮ ಸ ಸಾಧ್ಯವಾದಷ್ಟು ಬಂಗಾರವನ್ನು ಭಗವಂತನ ಮುಂದೆ ಇಟ್ಟು ದಾನ ಮಾಡೋದ್ರಿಂದ ನಿಮ್ಮ ಅವಶ್ಯಕತೆ ಪೂರೈಸುತ್ತೆ. ಆ ಕೂರ್ಮರೂಪಿಯಾದ ಭಗವಂತನ ಮುಂದೆ ಆ ಸುವರ್ಣವನ್ನು ಇಟ್ಟು ನನಗೆ ಇಂಥ ಸಂಪತ್ತು ನಾವು ನೀವೇನು ಅಪೇಕ್ಷೆ ಪಡ್ತಿರಲ್ಲ ಅಂಥ ಸಂಪತ್ತು ನನಗೆ ಕರುಣಿಸು ಅಂತ ಹೇಳಿ ಪ್ರಾರ್ಥನೆ ಮಾಡು ಮಾಡಿ ಅದನ್ನು ಭಗವಂತನಿಗೆ ಸಮರ್ಪಣೆಯನ್ನು ಮಾಡಿ ಒಬ್ಬ ಬ್ರಾಹ್ಮಣನಿಗೆ ದಾನವನ್ನು ಕೊಡೋದ್ರಿಂದ, ಬ್ರಾಹ್ಮಣ ಅಥವಾ ಮುತ್ತೈದೆ ದಾನ ಕೊಡೋದ್ರಿಂದ ನಿಮ್ಮ ಅಪೇಕ್ಷೆಗಳು ಈಡೇರುತ್ತೆ. ಕೂರ್ಮರೂಪಿಯಾದ ಭಗವಂತನನ್ನು ಉಪಾಸನೆ ಮಾಡ್ತಾ ಇರುವಾಗ ಮಂದರಗಿರಿಯನ್ನು ಹೊತ್ಕೊಂಡು ಅದನ್ನು ದೇವತೆಗಳು ಕ್ಷೀರಸಾಗರದಲ್ಲಿ ಮಥನ ಮಾಡುವ ರೂಪವನ್ನು ಚಿಂತಿಸೋದ್ರಿಂದ ವಿಶೇಷ ಫಲ ನಮಗೆ ಸಿಗತ್ತೆ. ಕೂರ್ಮರೂಪಿ ಪರಮಾತ್ಮ ಕಟಿ ರೂಪದ ಕ ಕಟಿಯಿಂದ ಕೆಳಗಡೆ ಕೂರ್ಮರೂಪವನ್ನು ಧಾರಣೆ ಮಾಡಿದ್ದಾನೆ. ಕಟ್ಯಾದೌ ಕೂರ್ಮರೂಪಾಯ ತಪನೀಯ ವರ್ಣಾಯ ಕಿರೀಟಾದಿ ವಿಭೂಷಿತಾಯ ಶಂಖ ಚಕ್ರಶಂಖ ಗದಾ ಪದ್ಮಧರಾಯ ವೇದವತಿ ಸಹಿತಾಯ ಕೂರ್ಮಾಯ ನಮಃ ಅಂತ ಹೇಳಿ ಭಕ್ತರ ಉದ್ಧಾರಕ್ಕಾಗಿ ಕಟಿಭಾಗದ ಮೇಲ್ಭಾಗದಲ್ಲಿ ಚತುರ್ಭುಜನಾದ ವಿಷ್ಣುವಿನ ರೂಪವನ್ನು ತಾಳಿ ಶಂಖ ಚಕ್ರವರ ಅಭಯ ಮುದ್ರೆಗಳನ್ನು ಧರಿಸಿ ವೇದವತಿ ಎಂಬ ಲಕ್ಷ್ಮೀ ಸಹಿತನಾಗಿ ನನ್ನ ಮೇಲೆ ಕರುಣಾಪೂರ್ಣವಾದ ಮಂದಹಾಸಪೂರಿತವಾದ ದೃಷ್ಟಿಯನ್ನು ಬೀರುತ್ತಾ ಅನುಗ್ರಹಿಸುತ್ತಿರುವ ಕೂರ್ಮರೂಪಿಯಾದ ಭಗವಂತನಿಗೆ ನಿರಂತರ ನನ್ನ ನಮನಗಳು ಅಂತ ಹೇಳಿ ಚಿಂತನೆ ಮಾಡಬೇಕು. ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಕ್ಕಂಥ ಮಂತ್ರ: ಕೂರ್ಮಾಯ ನಮಃ ಪಾದೌ ಪೂಜಯಾಮಿ, ನಾರಾಯಣಾಯ ನಮಃ ಕಟಿಂ ಪೂಜಯಾಮಿ, ಸಂಕರ್ಷಣಾಯ ನಮಃ ಉದರಂ ಪೂಜಯಾಮಿ, ವಿಶೋಕಾಯ ನಮಃ ಉರಃ ಪೂಜಯಾಮಿ, ಭವಾಯ ನಮಃ ಕಂಠಂ ಪೂಜಯಾಮಿ, ಸುಬಾಹುವೇ ನಮಃ ಭುಜೌ ಪೂಜಯಾಮಿ, ವಿಶಾಲಾಯ ನಮಃ ಶಿರ ಪೂಜಯಾಮಿ ಅಂತ ಈ ರೀತಿಯಾಗಿ ಪೂಜೆಯನ್ನು ಮಾಡಿ, ಕ್ಷೀರಾಭಿಷೇಕವನ್ನು ಮಾಡಿ, ನೈವೇದ್ಯವನ್ನು ಮಾಡಿ, ದಾನವನ್ನು ಸಮರ್ಪಣೆ ಮಾಡಿ ಕೂರ್ಮರೂಪಿ ಪರಮಾತ್ಮನಿಗೆ ಅರ್ಘ್ಯವನ್ನು ಮನೆ ಮಂದಿಯಲ್ಲಿ ಎಲ್ಲರೂ ಕೊಡಬೇಕು. ಹಾಲಿನಿಂದ ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯವನ್ನು ಕೊಡಬೇಕಾದ್ರೆ ಈ ಮಂತ್ರವನ್ನು ಹೇಳಬೇಕು. ತುಭ್ಯಂ ನಮಸ್ಕ್ರಿಯಾಂ ಕುರ್ಮಃ ಕೂರ್ಮರೂಪಾಯ ವೇಧಸೆ ಧಾರಿಣೆ ಮಂದರಸ್ಯಾದ್ರೇಹೆ ವಿಪ್ಲುಡಾನಂದ ದಾಯಿನೆ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೇದವತಿ ಸಹಿತ ಕೂರ್ಮಾಯ ಇದಮರ್ಘ್ಯಂ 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 ಅಂತ ಹೇಳಿ ಪೂಜೆಯಲ್ಲಾದ ನಂತರ ಈ ಮಂತ್ರಗಳನ್ನು ಹೇಳಿ ಮನೆಯವರೆಲ್ಲ ಹಾಲಿ ಹಾಲಿನಲ್ಲಿ ಮೂರು ಬಾರಿ ಕೂರ್ಮದೇವರಿಗೆ ಅರ್ಘ್ಯವನ್ನು ಕೊಡಬೇಕು. ಕೂರ್ಮದೇವರ ಪತ್ನಿ ವೇದವತಿ ದೇವಿ, ವೇದವತಿ ಸಹಿತ ಕೂರ್ಮ ದೇವರನ್ನು ಚಿಂತನೆ ಮಾಡಿ ಅರ್ಘ್ಯವನ್ನು ಕೊಡಬೇಕು. ಪೂಜೆಯೆಲ್ಲ ಮುಗಿದ ನಂತರ ವಾದಿರಾಜರು ಮಾಡಿರ್ತಕ್ಕಂಥ ದ ದಶಾವತಾರ ಸ್ತುತಿಯಲ್ಲಿ ಬರ್ತಕ್ಕಂಥ ಕೂರ್ಮ ಕೃತೆ ತ್ವವತು ನರ್ಮಾತ್ಮ ಪೃಷ್ಠಧೃತ ಭ್ರ ಭರ್ಮಾತ್ಮ ಮಂದರಗಿರೇ ಧರ್ಮಾವಲಂಬನ ಸುಧರ್ಮ ಸದಾ ಕಲಿತ ಶರ್ಮಾ ಸುಧಾ ವಿತರಣಾತ್ ದುರ್ಮಾನ ರಾಹುಮುಖ ದುರ್ಮಾಯಿ ದಾನವ ಸುಮರ್ಮಾಭಿಭೇದನ ಪಟೋ ಘರ್ಮಾಕ್ರಕಾಂತಿವರ ವರ್ಮಾನ್ ಭವಾನ್ ಭುವನ ನಿರ್ಮಾಣ ಧೂತ ವಿಕೃತಿ. ಇದನ್ನು ಎಲ್ಲರೂ ಹೇಳಬೇಕು. ಈ ದಿನ ವಿಶೇಷವಾಗಿ ಕೂರ್ಮದೇವರ ಹಾಡುಗಳು ದಶಾವತಾರ ಚಿಂತನೆ, ಲಕ್ಷ್ಮೀ ಶೋಭಾನ ಮತ್ತು ದಶಾವತಾರದ ಮಂಗಳಗಳು ಇದನ್ನು ಹೇಳಬೇಕು. ಕೂರ್ಮ ಜಯಂತಿಯನ್ನು ಆಚರಣೆ ಮಾಡಿ ಕೂರ್ಮರೂಪಿಯಾದ ಭಗವಂತನ ಅನುಗ್ರಹಕ್ಕೆ ಪಾತ್ರನಾದರೆ ಸುಲಭವಾಗಿ ಮೋಕ್ಷ ಸಿಗತ್ತೆ. ಈ ಕೃತಿಯಲ್ಲಿ ನೀಡಿರ್ತಕ್ಕಂಥ ಕೂರ್ಮ ಸ್ತೋತ್ರಗಳನ್ನೆಲ್ಲ ಕೂರ್ಮ ಜಯಂತಿಯೆಂದು ಅವಶ್ಯವಾಗಿ ಪಾರಾಯಣ ಮಾಡಬೇಕು, ಬೆಳಗ್ಗೆ ಮತ್ತು ಸಾಯಂಕಾಲ. ಮತ್ತು ಕೂರ್ಮರೂಪಿಯಾದ ಭಗವಂತನ ಬಗ್ಗೆ ಪ್ರವಚನವನ್ನು ಕೇಳ್ತಿರ್ಬೇಕು ಮತ್ತು ನಮಗೆ ಗೊತ್ತಿರ್ತಕ್ಕಂಥದ್ದನ್ನು ಇನ್ನೊಬ್ಬರಿಗೆ ಹೇಳಬೇಕು. ಇದರಿಂದ ಕೂಡ ವಿಶೇಷವಾದಂತಹ ಪುಣ್ಯ ಸಿಗತ್ತೆ. ನಾವು ಪ್ರತಿನಿತ್ಯವೂ ಭಗವಂತನ ಲೀಲೆಗಳನ್ನು, ಭಗವಂತನ ಅವತಾರಗಳನ್ನು ಪುನಃ ಪುನಃ ಮನನ ಮಾಡ್ತಾ ನಮ್ಮ ಜೀವನಗಳನ್ನು ಸಾರ್ಥಕ ಮಾಡ್ಕೊಳ್ಬೇಕು. ಯಾವುದೋ ಒಂದು ಹರಟೆ ಆಗಲಿ, ಇನ್ನೊಬ್ಬರ ಹತ್ರ ಮಾತಾಡೋದು, ಇನ್ನೊಬ್ಬರ ವಿಷಯ ಮಾತಾಡೋದು, ಟಿ ವಿ ನೋಡೋದು ಮಾಡಬಾರ್ದು ಅಂತಲ್ಲ. ಆದರೆ ಹೆಚ್ಚಿನ ಸಮಯ ನಾವು ಆ ಭಗವಂತನ ಆ ದಿನದ ಏನು ವಿಶೇಷ ಇದೆ ಅದನ್ನು ತಿಳ್ಕೊಂಡು ನಾವು ಆರಾಧನೆ ಮಾಡಿದಾಗ ನಮ್ಮ ಜೀವನಕ್ಕೆ ಒಂದು ಸಾರ್ಥಕತೆ ಸಿಗತ್ತೆ. ಕಾರಣ ಭಗವಂತ ದೇವತೆಗಳು ಎಷ್ಟು ಎಷ್ಟು ಅವತಾರಗಳನ್ನು ಮಾಡಿ ನಮಗೋಸ್ಕರ ಎಷ್ಟು ರೀತಿಯ ಸೌಲಭ್ಯಗಳನ್ನು ಕೊಡ್ತಾನೇ ಬರ್ತಿದ್ದಾರೆ. ನಮಗೆಲ್ಲ ರೀತಿಯಾದಂತಹ ಕಾಲ ಕಾಲಕ್ಕೆ ಏನೇನು ಬೇಕು ಅದನ್ನು ಅದನ್ನೆಲ್ಲವನ್ನು ಪ್ರಕೃತಿ ಮೂಲಕ ನಮಗೆ ನೀಡ್ತಾ ಇದ್ದಾರೆ. ಹಾಗಾಗಿ ನಾವು ಅವರ ಉಪಕಾರ ಸ್ಮರಣೆಯನ್ನು ಈ ರೀತಿಯಾಗಿ ಪ್ರತಿಯೊಬ್ಬರು ಮಾಡ್ಕೊಳ್ಬೇಕಾಗಿರೋದು ನಮ್ಮ ನಮ್ಮ ಕರ್ತವ್ಯ. ನಮ್ಮ ನಮ್ಮ ಯೋಗ್ಯತೆಗೆ, ನಮ್ಮ ನಮ್ಮ ಸ್ವರೂಪಕ್ಕೆ ಅನುಗುಣವಾಗಿ ನಾವು ಸಾಧನೆಯನ್ನು ಈ ರೀತಿಯಾಗಿ ಪ್ರತಿಯೊಬ್ಬರು ಮಾಡ್ಕೊಳ್ಬೇಕು ಮತ್ತು ನಾವು ಬೇರೆಯವ್ರಿಗೂ ಕೂಡ ಇದನ್ನು ಸಾಧನಾ ದಾರಿಯನ್ನು ತಿಳಿಸ್ಕೊಡ್ಬೇಕು. ಇಂತಹ ವಿಷಯಗಳಂತೂ ನಮಗೆ ತುಂಬ ಅಪರೂಪ ಸಿಗೋದು. ಸರಿಯಾಗಿ ಸಿಕ್ಕದ್ರೆ ಸರಿಯಾದ ರೀತಿಯಲ್ಲಿ ಮಾಹಿತಿ ಇರೋದಿಲ್ಲ, ಒಂದು ಸಿಕ್ಕಿದ್ರೆ ಒಂದು ಸಿಕ್ಕಿರೋದಿಲ್ಲ. ಹಾಗಾಗಿ ನಾವು ಜೀವನವನ್ನು ವ್ಯರ್ಥ ಮಾಡದೆ ಭಗವಂತನ ಅವತಾರ ಕಾರ್ಯಗಳು ಎಷ್ಟು ಮುಖ್ಯ ನಮಗೆ, ಪ್ರತಿಯೊಂದು ಅವತಾರದಲ್ಲೂ ಎಷ್ಟು ಎಷ್ಟು ನಮಗೆ ಅನುಗ್ರಹವನ್ನು ಮಾಡಿ ನಿರಂತರವಾಗಿ ಆ ಅವತಾರದಿಂದ ಅವರವರಿಗೆ ಆಯಾಯ ರೂಪದಿಂದ ಅನುಗ್ರಹವನ್ನು ಮನೆ ದೇವರ ಮೂಲಕ ಆಗಲಿ, ಮನದೈವದ ಮೂಲಕ ಆಗಲಿ, ನಮ್ಮ ಆರಾಧನಾ ದೈವದ ಮೂಲಕ ಆಗಲಿ ನಮಗೆ ಅನುಗ್ರಹಿಸ್ತಾ ಬರ್ತಿದ್ದಾನೆ ಭಗವಂತ, ದೇವತೆಗಳು, ಲಕ್ಷ್ಮೀದೇವಿ, ಪ್ರತಿಯೊಬ್ಬರು ಕೂಡ. ಹಾಗಾಗಿ ನಾವು ಪ್ರತಿಯೊಬ್ಬರಿಗೂ ಅರ್ಘ್ಯವನ್ನು ಕೊಡೋದು ತುಂಬ ವಿಶೇಷ. ಪ್ರತಿಯೊಬ್ಬರ ಪೂಜೆಯನ್ನು ಮಾಡುವುದು ನಮ್ಮ ಜೀವನದ ಸಾರ್ಥಕತೆ. ಅವರಿಗೇನೂ ಆಗಬೇಕಾಗಿಲ್ಲ, ಆದರೆ ನಾವು ನಮ್ಮ ಕರ್ಮಗಳನ್ನು ಕಳ್ಕೊಳ್ಬೇಕು, ನಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೊಳ್ಬೇಕು ಅಂದರೆ ಈ ರೀತಿಯಾಗಿ ಮನೆಯಲ್ಲಿ ನಾವು ಮಾಡಬೇಕು. ಸ್ತ್ರೀಯರಾಗಲಿ, ಸ್ತ್ರೀಯರು ನಾವು ಮಾಡಿ ನಮ್ಮ ಮನೆಯಲ್ಲಿರ್ತಕ್ಕಂಥ ಪುರುಷರಾಗಲಿ, ಮಕ್ಕಳಾಗಲಿ, ತಾಯಿ ತಂದೆ ಆಗಲಿ, ಅತ್ತೆ ಮಾವ ಆಗಲಿ, ನಾವು ಅವರಿಗೆ ಹೇಳ್ಕೊಡ್ಬೇಕು. ಇದನ್ನು ಮಾಡಿ ಎಲ್ಲವನ್ನು ಸ ಕೈಗೆ ಕೊಟ್ಟು ಈ ರೀತಿ ಮಾಡಿ ಅಂತ ಒಂದಿನ ಹೇಳಿದ್ರೆ ಎರಡನೇ ದಿವಸ ಅವ್ರು ಮಾಡ್ಕೊಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ, ಅಥವಾ ಹೆಂಡತಿಗಾಗಲಿಲ್ಲ ಅಂದರೆ ಮನೆಯಲ್ಲಿ ಪುರುಷರು ಮಾಡಬಹುದು, ಮಕ್ಕಳು ಮಾಡಬಹುದು. ಆದರೆ ಸಾಧ್ಯವಾದಷ್ಟು ಯಾರೂ ಇದನ್ನು ದಯಮಾಡಿ ತಪ್ಪಿಸ್ಬೇಡಿ. ಇಂತಿಂಥ ದಿನಗಳು ನಮಗೆ ಸಿಗೋದು ತುಂಬ ಅಪರೂಪ. ಮತ್ತೆ ನಮಗೆ ಈ ದಿನಗಳು ಬರೋದಿಲ್ಲ. ಮತ್ತೆ ನಾವು ಮುಂದಿನ ವರ್ಷ ನಮಗೆ ಬರುವಾಗ ನಾವೇನು ಯಾವ ರೀತಿ ಇರ್ತೀವಿ ನಮಗೂ ಅದು ಗೊತ್ತಿಲ್ಲ. ಹಾಗ ಇವತ್ತು ನಮಗೇನು ಸಿಕ್ಕಿದೆ ಇದನ್ನು ನಾವು ಸಾರ್ಥಕ ಮಾಡ್ಕೊಳ್ಳೋಣ. ಇದಕ್ಕೆ ನಮಗೆ ಯಾವುದು ಪೂರ್ವ ಸಿದ್ಧತೆಗಳು ಬೇಡ ನಮಗೆ. ಭಗವಂತನ ಆರಾಧನೆ ಮಾಡಲಿಕ್ಕೆ, ಸ್ತೋತ್ರ ಹೇಳಲಿಕ್ಕೆ, ಅರ್ಘ್ಯ ಕೊಡಲಿಕ್ಕೆ ಯಾವುದೇ ರೀತಿಯಾದಂಥ ಪೂರ್ವ ಸಿದ್ಧತೆಗಳು ಬೇಡ. ನಾವು ಗ ಅಂಗಡಿಯಿಂದ ಕೆ ಜಿ ಕೆ ಜಿ ಹಣ್ಣು ತರಬೇಕು, ಕೆ ಜಿ ಕೆ ಜಿ ಹೂ ತರಬೇಕು, ಖಂಡಿತ ಇದನ್ನು ಮಾಡಬೇಡಿ. ಮನೆಯಲ್ಲಿ ರಂಗೋಲಿ ಇರುತ್ತೆ, ಭಗವಂತನ ರಂಗೋಲಿ ಭಗವಂತನನ್ನು ರಂಗೋಲಿಯಲ್ಲಿ ಚಿತ್ರಿಸಿ, ಅರ್ಶಿನ ಕುಂಕುಮದಲ್ಲಿ ಪೂಜೆ ಮಾಡಿ, ಅಕ್ಷತೆಯಲ್ಲಿ ಪೂಜೆ ಮಾಡಿ, ಮನೆಯಲ್ಲಿ ಬಿಟ್ಟಿರ್ತಕ್ಕಂಥ ಪತ್ರಗಳಿಂದ ಪೂಜೆ ಮಾಡಿ, ಮನೇಲಿ ಇರ್ತಕ್ಕಂಥ ಹಾಲು ಸಕ್ಕರೆಯನ್ನು ನೈವೇದ್ಯ ಮಾಡಿ. ನಾವು ಪ್ರತಿನಿತ್ಯ ಹಾಲು ಮೊಸರು ತಂದೇ ತರ್ತೀವಿ, ಅದನ್ನು ನೈವೇದ್ಯ ಮಾಡಿ ದೇವರಿಗೆ, ಅದನ್ನು ಕೃಷ್ಣಾರ್ಪಣ ಹೇಳಿ, ಅದರಲ್ಲಿ ಅರ್ಘ್ಯವನ್ನು ಮಕ್ಕಳ ಕೈಲಿ ಕೊಡಿಸಿ. ಇಷ್ಟೇ ಮಾಡಿ, ಯಾವ ಪೂರ್ವ ಸಿದ್ಧತೆಗಳು ಬೇಡ. ಮಂತ್ರಗಳಿರುತ್ತೆ, ಮಂತ್ರಗಳನ್ನ ಹೇಳ್ಕೊಳ್ಳಿ, ಧ್ಯಾನವನ್ನು ಮಾಡಿ, ಅಷ್ಟನ್ನು ಭಗವಂತನಿಗೆ ನಿವೇದನೆ ಮಾಡಿ, ಅರ್ಪಣೆ ಮಾಡಿ, ಕೃಷ್ಣಾರ್ಪಣ ಮಸ್ತು ಅಂತ ಒಳ್ಳೆ ಮನಸ್ಸಿನಿಂದ ಭಗವಂತನಿಗೆ ಅರ್ಪಣೆ ಮಾಡಿ, ಅದನ್ನು ಸ್ವೀಕಾರ ಮಾಡ್ತಾನೆ. ಇದರಿಂದ ನಿಮಗೆ ಯಾವುದೇ ರೀತಿಯಾದಂತಹ ಖರ್ಚು ಆಗಲ್ಲ. ನಿಮಗೆ ಸಾಧ್ಯ ಆದರೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ದಾನವನ್ನು ಮಾಡಿ. ಈ ದಿನ ಉದಕ ಕುಂಭ ದಾನ ಮಾಡಿದ್ರೆ ತುಂಬ ಶ್ರೇಯಸ್ಕರ. ಅದು ಹನ್ನೆರಡು ದಾನವನ್ನು ಮಾಡಿದ್ರೆ, ಹನ್ನೆರಡು ಉದಕ ಕುಂಭ ದಾನವನ್ನು, ಒಂದರಲ್ಲಿ ತಿಲ, ಒಂದು ನೀರು, ಹೀಗೆ ಒಂದು ತುಪ್ಪ ಎಲ್ಲವನ್ನು ಸೇರಿಸಿ ನೀವು ದಾನವನ್ನು ಮಾಡೋದ್ರಿಂದ ಇನ್ನೂ ವಿಶೇಷ ಫಲ. ಇದರಿಂದ ಬ್ರಹ್ಮಹತ್ಯೆಯ ದೋಷ ಪರಿಹಾರ ಆಗತ್ತೆ. ಕೃಷ್ಣಾಜಿನ ದಾನ ಮಾಡಿದ್ರೆ ಭೂದಾನದ ಫಲ ಬರುತ್ತೆ. ಸುವರ್ಣ, ಮಧು ಅಂದರೆ ಜೇನುತುಪ್ಪ, ತಿಲ, ತುಪ್ಪ ಸಮೇತ ಕೃಷ್ಣಾಜಿನ ದಾನದಿಂದ ಎಲ್ಲ ಪಾಪಗಳ ನಾಶವೂ ಆಗತ್ತೆ. ಈ ದಿನದಲ್ಲಿ ತಿಲಸ್ನಾನ, ತಿಲಹೋಮ, ತಿಲಪಾತ್ರ ದಾನ, ತಿಲದೀಪ, ತಿಲತರ್ಪಣ ಇವುಗಳಿಂದ ಮಹಾಫಲ ಸ್ವರ್ಗ ಸಿಗತ್ತೆ. ನಾನು ಸ್ತೋತ್ರವನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಎಲ್ಲರೂ ಅದನ್ನು ನೋಡಿಕೊಂಡು ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೇಳಿ. ಹೇಳಲಿಕ್ಕಾಗಲಿಲ್ಲ ಅಂದರೆ ಶ್ರವಣ ಆದರೂ ಮಾಡಿ. ಆದರೆ ಯಾರೂ ಇದನ್ನು ಮಾಡದೇ ಇರಬೇಡಿ, ಸ್ಮರಣೆ ಮಾಡದೆ ಅಂತೂ ಇರಬೇಡಿ. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣ ಮಸ್ತು. ಶ್ರೀ ಮಧ್ವೇಶಾರ್ಪಣ ಮಸ್ತು.